ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Aarvi Kannada vlog. ನಾನಿವತ್ತು ಸೀಮೆಬದನೆಕಾಯಿಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇವರು ಅತ್ತೆ ಸೀಮೆ ಬದನೆಕಾಯ್ದು ಸಿಪ್ಪೆ ತೆಗಿತಾ ಇದ್ದಾರೆ. ಮೇಲ್ಗಡೆ ಚೆನ್ನಾಗಿ ಸಿಪ್ಪೆ ತೆಕ್ಕೊಳ್ಬೇಕು. ಈ ಥರ ಕಟ್ ಮಾಡಿ, ತುಂಬ ಚಿಕ್ಕದಾಗೇನು ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ಕಟ್ ಮಾಡ್ಕೋಬೇಕು. ಇದು ತಿಳ್ಳು ಅಂತ ಬರುತ್ತೆ, ಅದನ್ನ ತೆಗಿಬೇಕು ಸ್ವಲ್ಪ ಮೇಲ್ಗಡೆ. ನೋಡಿ, ಇಷ್ಟು ಕಟ್ ಮಾಡಿಕೊಂಡು ಬೇಯೋಕ್ಕೆ ಅಂತೇಳಿ ಕುಕ್ಕರಲ್ಲಿ ಹಾಕಿಟ್ಕೊಂಡಿದ್ದಾರೆ. ಬಿಡ್ಸಕಾಳು ಅಂತೀವಲ್ಲ, ಅದನ್ನ ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಸಾಕು, ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಆಮೇಲೆ ಒಂದು ಸ್ವಲ್ಪ ಬೇಯೋಕ್ಕೆ ಅಂತೇಳಿ ಉಪ್ಪು ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದಾರೆ. ಈಗ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ವಿಷಲ್ ಬರಬೇಕು. ಈಗ ಖಾರಕ್ಕೆ ಏನೇನು ಬೇಕು ಅಂದರೆ, ಒಂದು ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಒಂದು ಅರ್ಧ ಟೊಮ್ಯಾಟೊ, ಒಂದು ಅರ್ಧ ಭಾಗ ಕಾಯಿ, ಒಂದು ಐದಾರು ಬೆಳ್ಳುಳ್ಳಿ ಐದಾರು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದಾರೆ. ಮತ್ತು ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಖಾರದ ಪುಡಿ, ಒಂದು ಎರಡು ಲವಂಗ, ಒಂದು ಅರ್ಧ ಚಕ್ಕೆ, ಅರ್ಧ ಪೀಸು. ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದಾರೆ. ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದಾರೆ. ಒಂದು ಏಳೆಂಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾರೆ. ಬೇವಿನ ಸೊಪ್ಪು ಹಾಕ್ಕೊಂಡಿದ್ದಾರೆ ಒಂದು ಸ್ವಲ್ಪ. ಈಗ ಒಂದು ಟೊಮೆಟೊ ಒಗ್ಗರಣೆಗೆ ಚೆನ್ನಾಗಿ ಇದಾಗಬೇಕದು, ತಿರುಗಿಸ್ಬೇಕು. ಈರುಳ್ಳಿನ ಲಾಸ್ಟಿಗೆ ಹಾಕಬೇಕು, ತುಂಬ ಬೇಯಬಾರ್ದು ಈರುಳ್ಳಿ ಏನು. ಮತ್ತು ಬೆಂದಿರೋ ತರಕಾರಿನ ಸೀಮೆ ಬದನೆಕಾಯಿನ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ತಿರುಗಿಸ್ಬೇಕು ಇದನ್ನ. ಆಮೇಲೆ ಖಾರ ಮಾಡಿಟ್ಕೊಂಡಿದ್ರಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದಾರೆ. ತುಂಬ ತೆಳ್ಳಗೇನು ಬೇಡ, ಗಟ್ಟಿ ಗಟ್ಟಿ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ನೀವು ಹುಳಿ ನಮ್ಮ ಕಡೆ ಹೇಳಿದ್ವಲ್ಲ ಕಂಚಿಕಾಯಿ ಸಿಗುತ್ತೆ ಅಂತೇಳಿ, ಅದೇ ಹುಳಿ ಹಾಕ್ಕೊಳ್ತಾ ಇರೋದು ನಾವು. ನೀವು ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ, ಯಾವ್ದು ಸಿಗುತ್ತೆ ಅದು. ನಾವು ಕಂಚಿಕಾಯಿ ಹಾಕ್ಕೊಂಡಿದ್ದೀವಿ. ನೋಡಿ, ಚೆನ್ನಾಗಿ ಈ ಥರ ಕುದಿಬೇಕು. ಚೆನ್ನಾಗಿ ಕುದೀತಾ ಇದೆ. ಮತ್ತು ಈ ಸಾಂಬಾರನ್ನ ಅತ್ತೆನೇ ಮಾಡ್ತಾರೆ. ನೋಡಿ, ಇಳಿಸಿಟ್ಕೊಂಡಿದ್ದೀನಿ. ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ವಾ ಸಾಂಬಾರನ್ನ, ಹಾಗಾಗಿ ಅತ್ತೆನೇ ಮಾಡೋದು. ನೋಡಿ, ಇದು ಚಪಾತಿಗೆ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಸೀಮೆ ಬದನೆಕಾಯಿ ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. Thank you.